ನೀನೇ ನೀನೇ ನನ್ನ ಒಡೆಯ.
ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರು ಈ ದಿವಸ ನಮಗೆ ಕೊಟ್ಟಂತ ಜೀವಕ್ಕಾಗಿ, ದೇವರು ಕೊಟ್ಟಿರುವಂತ ಆತನ ಆಶೀರ್ವಾದಗಳಿಗಾಗಿ ನಾವು ದೇವರನ್ನ ಕೃತಜ್ಞತೆ ಉಳ್ಳವರಾಗಿ ಆರಾಧನೆ ಮಾಡಬೇಕು. ದೇವರನ್ನ ನಾವು ಯಥಾರ್ಥ ಹೃದಯದಿಂದ ನಾವು ಆರಾಧನೆ ಮಾಡಬೇಕೆಂಬುದಕ್ಕಾಗಿಯೇ ದೇವರು ನಮ್ಮನ್ನ ಅನೇಕ ಬಂಧನಗಳಲ್ಲಿದ್ದಂಥ ನಮ್ಮನ್ನ ಆತನು ತನ್ನ ರಕ್ತದ ಮೂಲಕವಾಗಿ ನಮ್ಮನ್ನ ತೊಳೆದು ಪ್ರತ್ಯೇಕ ಜನಾಂಗವನ್ನಾಗಿ, ಅಂದ್ರೆ ಪರಿಶುದ್ಧ ಜನಾಂಗವನ್ನಾಗಿ ದೇವರು ನಮ್ಮನ್ನ ಆರಿಸಿಕೊಂಡಿರುವ ಕಾರಣ ನಾವು ದೇವರಿಗೆ ಹೇಗಿರಬೇಕು? ಯಥಾರ್ಥವುಳ್ಳವರಾಗಿ ಇರಬೇಕು. ಆಮೇನ್.
Amen.
Hallelujah, Hallelujah.
Hallelujah. Hallelujah.
ತೆಗೆದುಕೊಳ್ಳೋಣ ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ. ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಒಂದರಿಂದ ಐದನೇ ವಾಕ್ಯದವರೆಗೂ ನಾವು ಓದಲು ಕೇಳೋಣ. ಜೋರಾಗಿ ಓದಬೇಕು. ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಒಂದರಿಂದ ಐದನೇ ವಾಕ್ಯದವರೆಗೂ ನಾವು ಓದಲು ಕೇಳೋಣ.
ಒಂದಾನೊಂದು ದಿವಸ ಪೇತ್ರ ಯೋಹಾನರು ಮಧ್ಯಾಹ್ನದ ಮೇಲೆ ಮೂರು ಗಂಟೆಗೆ ನಡೆಯತಕ್ಕ ಪ್ರಾರ್ಥನೆಗಾಗಿ ದೇವಾಲಯಕ್ಕೆ ಹೋಗುತ್ತಿರಲು ಹುಟ್ಟು ಹುಟ್ಟುಕುಂಟನಾಗಿದ್ದ ಒಬ್ಬ ಮನುಷ್ಯನು ಮನುಷ್ಯನನ್ನು ಯಾರೋ ಹೊತ್ತುಕೊಂಡು ಬಂದರು.
ಹಾ.
ದೇವಾಲಯದೊಳಕ್ಕೆ ಹೋಗುವುದರಿಂದ ಭಿಕ್ಷೆ ಬೇಡುವುದಕ್ಕಾಗಿಯೇ ಅವನನ್ನು ದೇವಾಲಯದ ಸುಂದರ ದ್ವಾರವೆಂಬ ಬಾಗಿಲಿನಲ್ಲಿ ದಿನಾಲೂ ಕೂಡಿಸುತ್ತಿದ್ದರು. ಅವನು ದೇವಾಲಯದೊಳಕ್ಕೆ ಹೋಗುತ್ತಿರುವಾಗ ಪೇತ್ರ ಯೋಹಾನರು ಕಂಡು ಭಿಕ್ಷೆ ಕೊಡಬೇಕು ಎಂದು ಕೇಳಲು ಪೇತ್ರ ಯೋಹಾನರಿಬ್ಬರೂ ಅವನನ್ನು ದೃಷ್ಟಿಸಿ ನೋಡಿದರು. ಪೇತ್ರನು, ನಮ್ಮನ್ನು ನೋಡು ಅಂದನು. ಅವನು ಅವರಿಂದ ಏನಾದರೂ ದೊರಕೀತೇನೆಂದು ನಿರೀಕ್ಷಿಸಿ ಅವನನ್ನು ಲಕ್ಷ್ಯವಿಟ್ಟು ನೋಡಿದನು. ಆಗ ಪೇ
ಆಮೇನ್. ಸಾಕ್. ಇಲ್ಲಿ ಒಬ್ಬ ಹುಟ್ಟು ಕುಂಟನನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ನೋಡಿ, ಸುಂದರ ದ್ವಾರವೆಂಬ ಬಾಗಿಲಿನಲ್ಲಿ ಪ್ರತಿ ದಿವಸ ಅವನನ್ನ ಯಾರೋ ಹೊತ್ತುಕೊಂಡು ಆ ಒಂದು ದ್ವಾರದ ಬಾಗಿಲ ಮುಂದೆ ಅವನನ್ನ ಕೂರಿಸಿ ಹೋಗ್ತಾ ಇದ್ರು ಎಂಬುದಾಗಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಕರ್ತನ ಪ್ರಿಯ ದೇವಜನರೇ, ಹುಟ್ಟು ಕುಂಟನು ಎಷ್ಟೋ ವರ್ಷಗಳ ಕಾಲ ಅವನು ಎದ್ದು ನಡೆಯಲಾರದಂತ ಒಂದು ಪರಿಸ್ಥಿತಿಗಳು, ಅವನಿಂದ ಸ್ವತಃ ಅವನೇ ತಾನಾಗಿ ನಡೆಯಲಾರದಂತ ಒಂದು ಹೀನ ಸ್ಥಿತಿ, ಒಂದು ಬಲಹೀನ ಅವನನ್ನ ಅನೇಕ ವರ್ಷಗಳಿಂದ ಕಾಡುತ್ತಾ ಬರುತ್ತಿತ್ತು. ಆದ್ರೆ ಅದೇ ಒಂದು ಮಾರ್ಗದಲ್ಲಿ ಮಧ್ಯಾಹ್ನ ಮೂರು ಗಂಟೆ ಸಂಜೆ ಆ ಒಂದು ಸಮಯದಲ್ಲಿ ಯೇಸು ಕ್ರಿಸ್ತನ ಶಿಷ್ಯರಾಗಿದ್ದಂತ ಅಪೋಸ್ತಲರು ಏನ್ ಮಾಡ್ತಾರೆ, ಆ ಒಂದು ಆಲಯದ ಆ ಒಂದು ಸುಂದರ ದ್ವಾರದ ಆ ಬಾಗಿಲ ಮುಂದೆ ನಡ್ಕೊಂಡು ಬರ್ತಾ ಇದ್ದಾರೆ. ಕಾರಣ, ಅವರಿಬ್ಬರು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಆ ಒಂದು ದೇವಾಲಯದ ಬಳಿ ಬರ್ತಾ ಇದ್ದಾರೆ. ಬಂದು ಏನ್ ಮಾಡ್ತಾರೆ, ಅವರ ಪಾಡಿಗೆ ದೇವರ ಆಲಯಕ್ಕೆ ಅವರು ಹೋಗದೆ ಯಾರನ್ನು ನೋಡ್ತಾ ಇದ್ದಾರೆ? ಇಬ್ಬರು, ಪೇತ್ರ ಮತ್ತು ಯೋಹಾನ. ಯಾರನ್ನು ಗಮನಿಸ್ತಾ ಇದ್ದಾರೆ? ಹುಟ್ಟು ಕುಂಟನನ್ನ ಗಮನಿಸ್ತಾ ಇದ್ದಾರೆ. ಅವನೆಲ್ಲಿ ಕುಳಿತಿದ್ದಾನೆ? ಆ ಒಂದು ಸುಂದರ ದ್ವಾರವೆಂಬ ಬಾಗಿಲ ಬಳಿಯಲ್ಲಿ ಅವನು ಕುಳಿತಿದ್ದಾನೆ. ನನ್ನ ಪ್ರಿಯ ದೇವಜನರೇ, ಇಲ್ಲಿ ನಾವು ಬಹಳ ಗಮನಿಸಬೇಕಾದ ಅನೇಕ ವಿಷಯಗಳುಂಟು. ನಾನು ನಿಮ್ಮ ಮಧ್ಯದಲ್ಲಿ ಸ್ವಲ್ಪ ವಿಷಯಗಳನ್ನು ಮಾತ್ರ ನಾನು ಹಂಚಿಕೊಳ್ಳಲು ಬಯಸುತ್ತೇನೆ. ಇಲ್ಲಿ ಏನೆಂಬುದಾಗಿ ನೋಡಬೇಕಾದ್ರೆ, ಇವರ ಒಂದು ಆಲೋಚನೆ ಏನಾಗಿತ್ತು? ಪೇತ್ರ ಮತ್ತು ಯೋಹಾನ, ನಾವು ಆಲಯದೊಳಗೆ ಹೋಗ್ತಾ ಇದ್ದೀವಿ, ಯಾವುದಕ್ಕೋಸ್ಕರ? ಯೇಸು ಕ್ರಿಸ್ತನನ್ನ ಆರಾಧನೆ ಮಾಡುವುದಕ್ಕೋಸ್ಕರ, ಯೇಸು ಕ್ರಿಸ್ತನನ್ನ ಮಹಿಮೆ ಪಡಿಸುವುದಕ್ಕೋಸ್ಕರ, ಯೇಸು ಕ್ರಿಸ್ತನನ್ನ ಕೊಂಡಾಡುವುದಕ್ಕೋಸ್ಕರ, ಯೇಸು ಕ್ರಿಸ್ತನಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸುವುದಕ್ಕೋಸ್ಕರ, ಯೇಸು ಕ್ರಿಸ್ತನನ್ನ ನಾವು ಯಥಾರ್ಥ ಹೃದಯದಿಂದ ಆರಾಧಿಸುವುದಕ್ಕೋಸ್ಕರ, ಯಥಾರ್ಥ ಹೃದಯದಿಂದ ಪ್ರಾರ್ಥನೆ ಮಾಡುವುದಕ್ಕೋಸ್ಕರ. ನೀವು ಕೀರ್ತನೆಗಳು ಹದಿನೇಳನೇ ಕೀರ್ತನೆ ಒಂದನೇ ವಾಕ್ಯ ನೋಡಬೇಕಾದ್ರೆ, ದೇವರೇ ನಾನು ಮೊರೆ ಇಟ್ಟೆ, ನನ್ನಲ್ಲಿ ಕಪಟವಿಲ್ಲ, ನಾನು ಯಥಾರ್ಥ ಹೃದಯದಿಂದ ನಿನ್ನನ್ನು ಪ್ರಾರ್ಥನೆ ಮಾಡಿದ್ದೇನೆ ಸ್ವಾಮಿ. ಆಗ ನಮಗೆ ದೇವರು ಬಿಡುಗಡೆ ಕೊಡಬೇಕಂತ ಹೇಳಿದ್ರೆ, ನಮಗೆ ದೇವರು ಎಲ್ಲ ಇಕ್ಕಟ್ಟುಗಳಿಂದ ನಮ್ಮನ್ನ ಪಾರು ಮಾಡ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಏನಿರ್ಬೇಕು ಅಂತ ಹೇಳಿದ್ರೆ ಸಿನ್ಸಿಯಾರಿಟಿ, ಅಂದ್ರೆ ನಮ್ಮಲ್ಲಿ ಯಥಾರ್ಥತ್ವ ಇರಬೇಕು. ಪ್ರಿಯ ದೇವ ಜನರೇ, ದೇವರದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸುವಂತ ದೇವರಾಗಿದ್ದಾನೆ. ಯೇಸು ಸ್ವಾಮಿ ನಮ್ಮ ಒಂದು ಸಿನ್ಸಿಯಾರಿಟಿ ಎಲ್ಲ ವಿಧದಲ್ಲೂ ಯಥಾರ್ಥತ್ವ, ಯಥಾರ್ಥ ತುಂಬಿರುವಂತ ಈ ಒಂದು ಹೃದಯದಲ್ಲಿ ದೇವಾದಿ ದೇವನು, ರಾಜಾದಿರಾಜನು, ಸರ್ವಲೋಕವನ್ನ ಸೃಷ್ಟಿ ಮಾಡಿರುವ ದೇವರು ಈ ಹೃದಯದಲ್ಲಿ ವಾಸ ಮಾಡಲು ಆತನು ಬಯಸುವಂತ ದೇವರಾಗಿದ್ದಾನೆ. ನಮ್ಮಲ್ಲಿ ಯಥಾರ್ಥತ್ವ ಇರಬೇಕು. ಎಲ್ಲಿ ಯಥಾರ್ಥತ್ವ ಇದೆಯೋ, ಯಾರ ಹೃದಯದಲ್ಲಿ ಯಥಾರ್ಥತೆ ಇದೆಯೋ ಅಲ್ಲಿ ಯೇಸು ಕ್ರಿಸ್ತನು ವಾಸ ಮಾಡಲು ಬಯಸುತ್ತಾನೆ. ಇಲ್ಲಿ ಪೇತ್ರ ಯೋಹಾನ ಏನ್ ಮಾಡ್ತಾ ಇದ್ದಾರೆ? ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಹೋಗುವಂತ ಸಂದರ್ಭದಲ್ಲಿ ಅವರ ಇಬ್ಬರ ಒಂದು ಗಮನ ಎಲ್ಲಿ ಹೋಗ್ತಾ ಇದೆ? ಅವರ ದೃಷ್ಟಿ ಯಾರ ಕಡೆ ಹೋಗ್ತಾ ಇದೆ? ಇವನು ಕುಂಟನು, ಇವನು ಕೂಡ ನಮ್ಮ ಜೊತೆ ಆಲಯಕ್ಕೆ ಬರಬೇಕಲ್ವೇ? ಅನೇಕ ಜನರು ಸಭೆಯ ಒಳಗಡೆ ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೆ, ದೇವರನ್ನ ಮಹಿಮೆ ಪಡಿಸ್ತಾ ಇದ್ದಾರೆ. ನಾವು ಕೂಡ ದೇವರನ್ನ ಮಹಿಮೆ ಪಡಿಸ್ಬೇಕೆಂಬುದಾಗಿ ಹೋಗ್ತಾ ಇದ್ದೀವಲ್ವೇ? ಆದ್ರೆ ಈ ಕುಂಟ, ಈ ಹುಟ್ಟು ಕುಂಟನು ಹೊರಗಡೆ ಕೂತಿರೋದು, ಒಳಗಡೆ ಹೋಗಿದ್ದಾರಲ್ಲ, ಆರಾಧನೆ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಇವನ ಮೇಲೆ ಚಿಂತೆ ಇಲ್ವಲ್ಲ, ಇವನಿಗಾಗಿ ಏನಾದ್ರೂ ಸಹಾಯ ಮಾಡೋಣ ಎಂಬುದಾಗಿ ಅವರು ಹಣದಿಂದಲೋ ಬೆಳ್ಳಿ ಬಂಗಾರದಿಂದಲೋ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಇವನಿಗೆ ಬಿಡುಗಡೆ ಬೇಕಲ್ಲ ಎಂಬುದಾಗಿ ಇಬ್ಬರು ಏಕಮನಸ್ಸು ಪಟ್ಟು ಏನ್ ಮಾಡ್ತಾರೆ? ಆ ಕುಂಟನ ಬಳಿ ಹೋಗ್ತಾರೆ. ಕುಂಟ ಅವನ ಮನಸ್ಸಲ್ಲಿ ಅಂದುಕೊಳ್ತಾನೆ, ಇವರು ನನ್ನ ಪರಿಸ್ಥಿತಿಯನ್ನ ಕಂಡು ನನಗೆ ಇವರು ಏನಾದರೂ ಸಹಾಯ ಮಾಡ್ತಾರೆ, ನನ್ನ ಬಳಿ ಇವರು ಬಂದಿದ್ದಾರೆ, ನನಗೆ ಇವರು ಇವತ್ತು ನನಗೇನೋ ಸಹಾಯ ಮಾಡ್ತಾರೆ ಅಂದ್ರೆ ಅವನ ಮನಸ್ಸಲ್ಲೇನಿತ್ತು, ನನಗೆ ಒಂದು ವೇಳೆ ದುಡ್ಡು ಕಾಸನ್ನ ಕೊಡಬಹುದು, ಇಲ್ಲ ಅಂತ ಹೇಳಿದ್ರೆ ಬೆಳ್ಳಿ ಬಂಗಾರವನ್ನ ಕೊಡಬಹುದು, ಏನೋ ನನಗೆ ಇವರಿಬ್ಬರು ಸಹಾಯ ಮಾಡ್ತಾರೆ, ನಾನಿವರನ್ನ ಬೇಡಿಕೊಳ್ಳಲಿಲ್ಲ, ನಾನು ಇವರನ್ನ ಕೂಗಿಕೊಳ್ಳಲಿಲ್ಲ, ಇವರೇ ನನ್ನ ಹತ್ರ ಬಂದಿದ್ದಾರೆ ಅಂತ ಹೇಳಿದ ಮೇಲೆ ನನ್ನ ಮೇಲೆ ಕನಿಕರ ಪಟ್ಟು ನನಗೆ ಇವರು ಸಹಾಯ ಮಾಡ್ತಾರೆ. ನಾವು ಕೂಡ ಅನೇಕ ಸಂದರ್ಭಗಳಲ್ಲಿ ಈ ರೀತಿಯಾಗಿ ಅಂದುಕೊಳ್ಳುವುದು ಸಹಜ. ನಾನು ಬಹಳ ವೇದನೆಯಲ್ಲಿದ್ದೀನಿ ತಾನೆ, ನಾನು ಬಹಳ ದುಃಖದಲ್ಲಿದ್ದೀನಿ ತಾನೆ, ನಾನು ಬಹಳ ಹೋರಾಟದಲ್ಲಿದ್ದೀನಿ ತಾನೆ, ನನಗೆ ಯಾರಾದ್ರೂ ಸಹಾಯ ಮಾಡ್ತಾರಾ ಎಂಬುದಾಗಿ ನಾವು ಕೂಡ ಏನ್ ಮಾಡ್ತೇವೆ, ಆ ರೀತಿಯಾಗಿ ಅಂದುಕೊಳ್ಳುವುದು ಸಹಜ. ಆದ್ರೆ ನಮ್ಮ ನಿರೀಕ್ಷೆಗೆ, ನಮ್ಮ ಒಂದು ಒಂದು ಭರವಸೆಗೆ ನಾವು ಯಾವುದಕ್ಕೆಲ್ಲ ಕಾದಿರ್ತೀವೋ ಅದು ನಮಗೆ ಸಿಗದಿದ್ದಾಗ ನಾವೇನಾಗ್ತೀವಿ? ಇನ್ನೂ ಕುಗ್ಗಿ ಹೋಗ್ತೀವಿ, ಸೋತು ಹೋಗ್ತೀವಿ. ಇವನ ಒಂದು ಪರಿಸ್ಥಿತಿಯನ್ನ ಪೇತ್ರ ಯೋಹಾನ ನೋಡಿ ಅವ್ರು ಹೇಳ್ತಾ ಇದ್ದಾರೆ ಇಬ್ಬರು. ಪೇತ್ರ ಹೇಳ್ತಾ ಇದ್ದಾನೆ, ನೀನು ನಮ್ಮನ್ನ ದೃಷ್ಟಿಸಿ ನೋಡು. ಆಗ ನಮ್ಮನ್ನ ದೃಷ್ಟಿಸಿ ನೋಡು ಅಂತ ಹೇಳಿದಾಗ ನಾವು ಅರ್ಥ ಮಾಡ್ಕೊಬೇಕು, ನಾವು ಎಡಗಡೆಗೋ ಬಲಗಡೆಗೋ ನಾವೆಲ್ಲಿ ನೋಡದ ಹಾಗೆ ಅಂತ ಹೇಳಿದ್ರೆ ನನಗೆ ಇವರು ಸಹಾಯ ಮಾಡ್ತಾರೆ, ಅವರು ಸಹಾಯ ಮಾಡ್ತಾರೆ ಎಂಬುದಾಗಿ ನಾವು ಯಾರನ್ನು ನೋಡದೆ ನಮ್ಮನ್ನ ಸೃಷ್ಟಿ ಮಾಡಿರುವಂತ, ನಮಗಾಗಿ ಪ್ರಾಣವನ್ನೇ ಕೊಟ್ಟಂತ, ನಮ್ಮ ಪಾಪಗಳಿಗಾಗಿ ನಮ್ಮ ಶಾಪಗಳಿಗಾಗಿ ಪ್ರಾಣ ಕೊಟ್ಟಂತ ಯೇಸು ಕ್ರಿಸ್ತನನ್ನ ನಾವು ದೃಷ್ಟಿಸಿ ನೋಡೋದಾದರೆ ನಮ್ಮ ಮುಖಗಳು ಲಜ್ಜೆಗೆಟ್ಟು ಹೋಗೋದಿಲ್ಲ. ಆಮೇನ್, Hallelujah, Hallelujah.
Amen. Hallelujah. Hallelujah.
ನಾವು ಯೇಸು ಸ್ವಾಮಿಯನ್ನ ನೋಡುವುದನ್ನು ಬಿಟ್ಟು ಬಲಗಡೆಗೂ ಎಡಗಡೆಗೂ ಈ ಕಡೆ ಆ ಕಡೆ ನಮ್ಮ ನಂಬಿಕೆ, ನಮ್ಮ ದೃಷ್ಟಿ ಹೋಗ್ತಾ ಇದೆ. ಇಲ್ಲಿ ದೇವರ ಸೇವಕರಾಗಿರುವಂತ ಅಪೊಸ್ತಲರು, ಪೇತ್ರ ಹೇಳ್ತಾ ಇದ್ದಾನೆ, ನನ್ನನ್ನ ನಮ್ಮನ್ನ ದೃಷ್ಟಿಸಿ ನೋಡು. ಆ ಮಾತನ್ನ ಹೇಳ್ಬೇಕಾದ್ರೆ ಒಂದು ದೇವರ ಮೇಲೆ ನಂಬಿಕೆ ಎಷ್ಟರಾಗಿರಬಹುದು ಪೇತ್ರನಿಗೆ. ಆ ಮಾತನ್ನ ಹೇಳ್ಬೇಕಾದ್ರೆ ಒಂದು ಎಷ್ಟು ಒಂದು ನಂಬಿಕೆ ಪೇತ್ರನಿಗಿರಬಹುದು. ಇವನನ್ನ ಈ ಒಂದು ಕುಂಟತನದಿಂದ, ಇವನ ಜೀವನ ಜೀವನವೇ ಕುಂಟತನದಲ್ಲಿದೆ, ಇವನ ಒಂದು ವೈಯಕ್ತಿಕ ಜೀವನ, ಇವನ ದೇಹದಲ್ಲಿ ಇವನು ಕುಂಟನಾಗಿರುವುದು ನಿಜವೇ, ಆದ್ರೆ ಇವನು ದೇಹದಲ್ಲೂ ಬಿಡುಗಡೆ ಆಗಬೇಕು, ಆತ್ಮದಲ್ಲೂ ಬಿಡುಗಡೆ ಆಗಬೇಕು. ಆಮೇನ್.
Amen.
ಹಲ್ಲೆಲೂಯಾ.
Hallelujah.
ಇವತ್ತು ನಮಗೆ ದೇವರು ಕೊಡುವಂತ ಬಿಡುಗಡೆ ಎಂಥದ್ದು ಅಂತ ಹೇಳಿದ್ರೆ, ಶಾರೀರಿಕವಾಗಿಯೂ ಬಿಡುಗಡೆ, ಆತ್ಮಿಕವಾಗಿಯೂ ಬಿಡುಗಡೆ. ದೇವರು ನನ್ನಿಂದ ಇಷ್ಟು ಮಾತ್ರ ಸಾಧ್ಯ, ನಾನು ನಿನಗೆ ರೋಗವನ್ನ ವಾಸಿ ಮಾಡಬಲ್ಲೆ, ನಿನ್ನ ಆರ್ಥಿಕ ಪರಿಸ್ಥಿತಿಯನ್ನ ಬದಲಾಯಿಸಲು ನನ್ನಿಂದ ಸಾಧ್ಯವಿಲ್ಲ ಎಂಬುದಾಗಿ ಹೇಳೋದಿಲ್ಲ. ವಾಕ್ಯ ಹೇಳ್ತಾ ಇದೆ, ಆತನು ಸಮಸ್ತವನ್ನ ಬದಲಾಯಿಸುವ ದೇವರು. ಎಲ್ಲ ಪರಿಸ್ಥಿತಿಗಳ ಪ್ರಭಾವಗಳನ್ನ, ಆರ್ಥಿಕ ಪರಿಸ್ಥಿತಿ ಪ್ರಭಾವಗಳನ್ನ, ಅನಾರೋಗ್ಯಗಳನ್ನ, ಎಲ್ಲ ವಿಧವಾದ ಕಾರ್ಯಗಳನ್ನ ಆತನು ಬದಲಾಯಿಸಲು ಸಾಧ್ಯ. ಮನುಷ್ಯನು ಒಂದನ್ನ ಸಹಾಯ ಮಾಡಿ ಮತ್ತೊಂದು ನನ್ನಿಂದ ಆಗೋದಿಲ್ಲ, ನನ್ನಿಂದ ಸಾಧ್ಯವಾದದ್ದು ಇಷ್ಟೇ ಎಂಬುದಾಗಿ ಹೇಳೋದು ಸಹಜ. ಆದ್ರೆ ದೇವರು ಆ ರೀತಿ ಹೇಳೋದಿಲ್ಲ. ಬಿಡುಗಡೆ ಕೊಟ್ರೆ ಎಲ್ಲಾ ವಿಧದಲ್ಲೂ ಬಿಡುಗಡೆ. ಆಮೇನ್, Hallelujah, Hallelujah.
Amen. Hallelujah. Hallelujah.
ಆಗ ಕುಂಟನು, ನಾನು ಇವರನ್ನ ದೃಷ್ಟಿಸಿ ನೋಡಿದ್ರೆ ನನ್ಗೇನ್ ಸಿಗುತ್ತೆ ಅಂತ ಒಳಗಡೆ ಅವನು ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಪೇತ್ರ ಹೇಳ್ತಾ ಇದ್ದಾನೆ, ನಮ್ಮಲ್ಲಿ ಬೆಳ್ಳಿಯೂ ಇಲ್ಲ ಬಂಗಾರವೂ ಇಲ್ಲ. ಆಗ ಹೇಳಿದ ತಕ್ಷಣ ಅವನಲ್ಲಿ ಅವನಿಗಿದ್ದಂತ ನಿರೀಕ್ಷೆ ಹಾಗೇ ಕುಗ್ಗಿ ಹೋಗುವಂತ ಸಂದರ್ಭದಲ್ಲಿ ಅವನೊಂದು ವೇಳೆ ಯೋಚನೆ ಮಾಡ್ತಾ ಇದ್ದಾನೆ, ನನಗೆ ಹಣ ಸಹಾಯ ಬೇಕು, ನನಗೆ ಬೆಳ್ಳಿ ಬಂಗಾರ ಅನೇಕರು ಸಹಾಯ ಮಾಡ್ತಾ ಇದ್ದಾರೆ, ಇವು ನನ್ನನ್ನು ದೃಷ್ಟಿಸಿ ನೋಡು, ನಾನು ನೋಡ್ತಾ ಇದ್ದೀನಿ, ಆದ್ರೆ ಇವರು ಹೇಳ್ತಾ ಇದ್ದಾರೆ ನನ್ನ ಹತ್ರ ಬೆಳ್ಳಿಯೂ ಇಲ್ಲ ಬಂಗಾರವೂ ಇಲ್ಲ, ಮತ್ತೆ ಯಾವುದಕ್ಕಾಗಿ ನಾನು ಇವರನ್ನ ದೃಷ್ಟಿಸಿ ನೋಡಬೇಕು ಎಂಬುದಾಗಿ ಅವನು ಆಲೋಚನೆ ಮಾಡುವಂತ ಆ ಒಂದು ಸಂದರ್ಭದಲ್ಲಿ ಪೇತ್ರ ಮತ್ತೆ ಹೇಳ್ತಾ ಇದ್ದಾನೆ, ನನ್ನಲ್ಲಿ ಇರುವಂತದ್ದು, ನಮ್ಮಲ್ಲಿ ಇರುವಂತದ್ದನ್ನ ನಿನಗೆ ಕೊಡ್ತಾ ಇದ್ದೇವೆ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಎದ್ದು ನಡೆದಾಡು.
Amen.
ಆಮೇನ್, Hallelujah.
Amen. Hallelujah.
ಆ ಮಾತನ್ನ ಹೇಳಿದ ಕೂಡಲೇ ವಾಕ್ಯ ಹೇಳ್ತಾ ಇದೆ, ಆರನೇ ವಾಕ್ಯ, ಆಗ ಪೇತ್ರನು ಬೆಳ್ಳಿ ಬಂಗಾರವಂತೂ ನನ್ನಲ್ಲಿ ಇಲ್ಲ, ನನ್ನಲ್ಲಿರುವುದನ್ನ ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲೆದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಏನ್ ಮಾಡ್ತಾ ಇದ್ದಾನೆ ಪೇತ್ರ? ಬಲಗೈ ಹಿಡಿದು ಆ ಕುಂಟನನ್ನ ಮೇಲಕ್ಕೆ ಎಬ್ಬಿಸ್ತಾ ಇದ್ದಾನೆ. ತಕ್ಷಣ ಏನಾಗ್ತಾ ಇದೆ? ಆ ಕ್ಷಣವೇ ಅವನ ಕಾಲುಗಳಿಗೂ ಹರಡುಗಳಿಗೂ ಬಲ ಬಂತು. ಅವನು ಹಾರಿ ನಿಂತು ನಡೆದಾಡಿದನು. Hallelujah, hallelujah.
Hallelujah, hallelujah,
ನೋಡಿ, ಅವನಿಗೆ ದೇಹದಲ್ಲಿ ಒಂದು ಸ್ವಸ್ಥತೆ ಬಿಡುಗಡೆ ಬಂದಾಗ ತಕ್ಷಣವೇ ಅವನಿಗೆ ಸಂತೋಷ ಬರ್ತಾ ಇದೆ. ಅವನ ಆತ್ಮದಲ್ಲಿ ಸಂತೋಷ ಪಟ್ಟು ಅವನಿಗೆ ಯಾರು ಹೇಳಲಿಲ್ಲ, ದೇವರನ್ನ ಮಹಿಮೆ ಪಡಿಸು, ದೇವರನ್ನ ಕೊಂಡಾಡು, ನೀ ದೇವರನ್ನ ಹಾಗೆ ನೀನು ಮಹಿಮೆ ಪಡಿಸು ಎಂಬುದಾಗಿ ಅವನು ಹೇಳಲಿಲ್ಲ, ಯಾರು ಹೇಳಲಿಲ್ಲ. ಅವನಿಗೆ ಬಿಡುಗಡೆ ಉಂಟಾಗಿ ಆ ಒಂದು ಕಾಲುಗಳಿಗೆ ಸ್ವಸ್ಥತೆ ಬಂದ ಕೂಡಲೇ ಅವನೇ ತಾನಾಗೆದ್ದು ದೇವರನ್ನ ಮಹಿಮೆ ಪಡಿಸ್ತಾ ಇದ್ದಾನೆ. ಓ ನಜರೇತ್ನ ಯೇಸುವನ್ನ ಆರಾಧನೆ ಮಾಡ್ತಾ ಇದ್ದಾನೆ. ಇವತ್ತು ಅದ್ಭುತವನ್ನ ದೇವರು ಮಾಡಿದಾಗ ಇನ್ನೊಬ್ಬರೊಬ್ಬರಿಗೆ ಹೇಳೋದೇನಂತ ಹೇಳಿದ್ರೆ, ದೇವರನ್ನ ಮಹಿಮೆ ಪಡಿಸು, ದೇವರನ್ನ ಕೊಂಡಾಡು, ಆ ರೀತಿಯಾಗೆಲ್ಲ ತಾನಾಗೆ ಬರಬೇಕು. ಅಂದ್ರೆ ಅವನಿಗೆ ಆತ್ಮದಲ್ಲೂ ಬಿಡುಗಡೆ ಬಂತು. ಇವತ್ತು ದೈಹಿಕವಾಗಿ ಬಿಡುಗಡೆ ಬಿಡುಗಡೆಯನ್ನ ಹೊಂದಿಕೊಂಡರು ಕೂಡ ಆತ್ಮದಲ್ಲಿ ಬಿಡುಗಡೆ ಇಲ್ಲದೆ ಎಷ್ಟೋ ಜನರು ಇವತ್ತು ಸಭೆಗೆ ಬರುವುದು, ಸಭೆಗೆ ಹೋಗುವುದು ಎಲ್ಲವನ್ನ ಮಾಡ್ತಾ ಇದ್ದಾರೆ. ಆದ್ರೆ ದೇಹದಲ್ಲಿ ಬಿಡುಗಡೆ ಇದೆ, ಆತ್ಮದಲ್ಲಿ ಬಿಡುಗಡೆ ಇಲ್ಲ. ಅದಕ್ಕಾಗಿ ಮತ್ತೆ ಪೇತ್ರ, ಯೋಹಾನ ನಿಂತು ನೋಡುತ್ತಿರುವಾಗ ಎಲ್ಲ ಜನರು ಅಲ್ಲಿ, ಎಲ್ಲ ಊರಿನ ಎಲ್ಲಾ ಜನರು ಬಂದು ಅಲ್ಲಿ ಏನ್ ಮಾಡ್ತಾ ಇದ್ದಾರೆ? ಇವನನ್ನ ಗಮನಿಸ್ತಾ ಇದ್ದಾರೆ. ಇವನು ಹುಟ್ಟುಕುಂಟನು, ಇವನು ಸಭೆಯ ಅಂದ್ರೆ ಸುಂದರ ದ್ವಾರದ ಬಾಗಿಲಲ್ಲಿ ಕುಳಿತು ಪ್ರತಿ ದಿವಸ ಭಿಕ್ಷೆ ಬೇಡ್ತಾ ಇದ್ದವನು ಇವತ್ತು ನಮ್ಮ ಜೊತೆಯಲ್ಲಿ ಆಲಯದ ಒಳಗೆ ಬಂದಿದ್ದಾನಲ್ಲ, ನಮ್ಮ ಜೊತೆಯಲ್ಲಿ ಇವನು ಕೂಡ ದೇವರನ್ನ ಮಹಿಮೆ ಪಡಿಸ್ತಾ ಇದ್ದಾನಲ್ಲ, ಏನಾಯ್ತು ಇವನಿಗೆ ಅಂತ ನೋಡಿದಾಗ ದೇವರ ಸೇವಕರು ಅಪೊಸ್ತಲರು ಯೋಹಾನ, ಪೇತ್ರ ಅಲ್ಲಿ ನಿಂತಿದ್ದಾರೆ. ಅನೇಕ ಜನರು ಅವರನ್ನು ನೋಡಿ ಏನ್ ಮಾಡ್ತಾ ಇದ್ದಾರೆ? ಆಶ್ಚರ್ಯ ಪಡ್ತಾ ಇದ್ದಾರೆ. ಹನ್ನೆರಡನೇ ವಾಕ್ಯ ನೋಡಿ, ಪೇತ್ರನು ಇದನ್ನು ನೋಡಿ ಜನರಿಗೆ, ಇಸ್ರಾಯೇಲ್ ಜನರೇ, ನೀವು ಯಾಕೆ ಇದಕ್ಕೆ ಆಶ್ಚರ್ಯ ಪಡುತ್ತೀರಿ? ನೀವು ನಮ್ಮ ಮೇಲೆ ದೃಷ್ಟಿ ಇಟ್ಟು ನೋಡುವುದೇನು? ನೋಡಿ, ಕುಂಟನಿಗೆ ಪೇತ್ರ ಹೇಳ್ತಾ ಇದ್ದಾನೆ, ನನ್ನನ್ನ ದೃಷ್ಟಿಸಿ ನೋಡು. ಆದ್ರೆ ಇಲ್ಲಿ ಜನರಿಗೆ ಪೇತ್ರ ಹೇಳ್ತಾ ಇದ್ದಾನೆ, ನನ್ನನ್ನ ನೋಡುವುದೇಕೆ? ಹಲ್ಲೆಲೂಯಾ, hallelujah.
hallelujah,
ಅಂದ್ರೆ ನಾವು ನೋಡುವಂತ ದೃಷ್ಟಿ ಅನೇಕ ವಿಧವಾದ ದೃಷ್ಟಿ ಇದೆ.
ಅನೇಕ ವಿಧದಲ್ಲಿ ಇವತ್ತು ಜನರು ನೋಡುವುದು ಉಂಟು. ಕೆಲವರು ಅನುಮಾನದ ದೃಷ್ಟಿ ಇರುತ್ತೆ, ಕೆಲವರಿಗೆ ಕೊರತೆ ಹೇಳುವುದಕ್ಕೆ ನೋಡುವಂತ ದೃಷ್ಟಿ ಇರುತ್ತೆ, ಕೆಲವರಿಗೆ ಆಶ್ಚರ್ಯ ಪಡುವಂತ ದೃಷ್ಟಿ ಇರುತ್ತೆ, ಕೆಲವರಿಗೆ ಏನಾದ್ರೂ ಸಿಗುತ್ತಾ ದೇವರ ಬಳಿ ಎಂಬುದಾಗಿ ನೋಡುವಂತ ದೃಷ್ಟಿ ಇರುತ್ತೆ. ಈ ರೀತಿಯಾಗಿ ನಾನಾ ವಿಧವಾದ ದೃಷ್ಟಿ. ಇದರಲ್ಲಿ ಬಹಳ ಒಂದು ಒಂದು ಭಯಂಕರವಾದ ದೃಷ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಅನುಮಾನದ ದೃಷ್ಟಿ. ಇವತ್ತು ಒಬ್ಬರನ್ನ ಒಬ್ಬರು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳೋದಿಲ್ಲ, ಯಥಾರ್ಥವಾಗಿ ಸ್ನೇಹವನ್ನ ಬೆಳೆಸೋದಿಲ್ಲ, ಯಥಾರ್ಥವಾಗಿ ಮಾತನಾಡೋದಿಲ್ಲ. ಕಾರಣ ಅವರಲ್ಲಿ ಏನಿರುತ್ತೆ? ಅನುಮಾನದ ದೃಷ್ಟಿ ಇರುತ್ತೆ. ಇದು ಬಹಳ ಭಯಂಕರವಾದದ್ದು. ಆ ಕುಂಟನು ದೃಷ್ಟಿಸುವುದು ಬೇರೆ, ಈ ಜನರು ಪೇತ್ರನನ್ನ ದೃಷ್ಟಿಸುವ ದೃಷ್ಟಿ ಬೇರೆ. ಅದು ಆಶ್ಚರ್ಯದ ದೃಷ್ಟಿ. ಅದಕ್ಕೆ ಪೇತ್ರ ಹೇಳ್ತಾ ಇದ್ದಾನೆ, ನಮ್ಮನ್ನ ನೋಡಿ ಪ್ರಯೋಜನವಿಲ್ಲ. ಆ ಕುಂಟನ್ ನೋಡಿದ್ದು ಬೇರೆ, ಅವನ ನಿರೀಕ್ಷೆ ಬೇರೆ, ಆ ದೃಷ್ಟಿ ಬೇರೆ. ಆದ್ರೆ ನೀವು ನೋಡುವಂತ ಆಶ್ಚರ್ಯ ದೃಷ್ಟಿ ಬೇರೆ. ಈ ದೃಷ್ಟಿ ನಮ್ಮನ್ನ ನೋಡುವುದಲ್ಲ, ನಮ್ಮನ್ನ ಕಳಿಸಿಕೊಟ್ಟಂತ, ನಮ್ಮನ್ನ ಅಭಿಷೇಕಿಸಿದಂತ ದೇವರನ್ನು ನೋಡುವುದೇ ಮೇಲಾದದ್ದು. ಆಮೇನ್, ಹಲ್ಲೆಲೂಯಾ.
ಆಮೆನ್. ಹಲ್ಲೆಲೂಯಾ.
ಇವತ್ತು ನಮ್ಮ ದೃಷ್ಟಿ ಏನಾಗಿದೆ? ದೈಹಿಕವಾಗಿ ಬಿಡುಗಡೆ ಅನೇಕರಿಗೂ ಇಲ್ಲ, ಆತ್ಮಿಕವಾದ ಬಿಡುಗಡೆ ಅನೇಕರಿಗಿಲ್ಲ. ಕೆಲವರು ದೈಹಿಕವಾಗಿ ಬಿಡುಗಡೆ ಪಡ್ಕೊಂಡ್ರು ಆತ್ಮಿಕವಾಗಿ ಬಿಡುಗಡೆ ಇಲ್ಲ. ಇವತ್ತು ನಾವು ಆತ್ಮಿಕವಾಗಿಯೂ ದೈಹಿಕವಾಗಿ ಬಿಡುಗಡೆಯನ್ನ ಹೊಂದಿಕೊಳ್ಳೋಣ, ದೇವರನ್ನ ನಾವು ಮಹಿಮೆ ಪಡಿಸೋಣ. ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ನಮ್ಮ ತಂದೆಯಾದ ದೇವರೇ, ಈ ಒಳ್ಳೆಯ ಸಂದರ್ಭದಲ್ಲಿ ನಿನ್ನ ಸೇವಕರು ಅಪೊಸ್ತಲರು ಪೇತ್ರ ಯೋಹಾನರ ಮೂಲಕ ಹುಟ್ಟು ಕುಂಟನನ್ನ ದೈಹಿಕವಾಗಿ ಆತ್ಮಿಕವಾಗಿ ಬಿಡುಗಡೆ ಕೊಟ್ಟಂತ ದೇವರು, ಇವತ್ತು ಈ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬೊಬ್ಬರಿಗೂ ದೈಹಿಕವಾಗಿ ಆತ್ಮಿಕವಾಗಿ ಬಿಡುಗಡೆ ಕೊಟ್ಟು ಅದ್ಭುತ ಮಾಡಿ ನಿನ್ನ ನಾಮವನ್ನು ಮಹಿಮೆ ಪಡಿಸುವಂತೆ ಕೃಪೆ ಮಾಡಪ್ಪ. ನಿನಗೇ ಮಹಿಮೆ ಉಂಟಾಗಲಿ. ಆ ರೀತಿಯಾಗಿ ಅದ್ಭುತ ಮಾಡಿದಕ್ಕಾಗಿ ನಿನಗೆ ಸ್ತೋತ್ರ, ನಿನಗೇ ಮಹಿಮೆ. ನಮ್ಮೆಲ್ಲರ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆಯನ್ನ ನಿನಗೆ ಸಲ್ಲಿಸಿ ಯೇಸು ಕ್ರಿಸ್ತನ ಬಲವುಳ್ಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ನಮ್ಮ ಜೀವವುಳ್ಳ ಒಳ್ಳೆಯ ಪರಲೋಕದ ತಂದೆಯೇ. ಆಮೇನ್, ಆಮೇನ್. ಆಮೇನ್.